ನಮ್ಮಲ್ಲಿ ಅಥಣಿ ಶಿವಯೋಗಿಗಳಂತಿದ್ರೊಬ್ರು ಯಜಮಾನರು, ಬಹಳ ದೊಡ್ಡ ತಪಸ್ವಿಗಳು. ಅವರು ಪ್ರತಿನಿತ್ಯ ಇದನ್ನ, ಈ ಘಟನೆ ಯಾಕೆ ಹೇಳಕತ್ತೀನಿ ನಾನಂದ್ರೆ, ನಾವು ಯಾವ ರೀತಿ ಅನ್ನ ಉಂಡಿರ್ತೀವಿ ಆ ರೀತಿ ನಮ್ಮ ಮನಸ್ಸು ತಯಾರಾಗ್ತೈತಿ. ಉಂಡ ಅನ್ನದ ಮೇಲೆ ಮನುಷ್ಯನ ಮನಸ್ಸು ನಿರ್ಮಾಣ ಆಗ್ತೈತಿ. ಅಥಣಿ ಶಿವಯೋಗಿಗಳಿದ್ರು. ಅಥಣಿ ಶಿವಯೋಗಿಗಳು ಪ್ರತಿನಿತ್ಯ ಒಬ್ಬ ಭಕ್ತರು ಆಕಳ ಹಾಲು ಅವ್ರ ಅಭಿಷೇಕಕ್ಕೆ ತಂದು ಕೊಡ್ತಿದ್ರು. ಅವರು ಅವ್ರ ಆಕಳ ಹಾಲಿನ ಅಭಿಷೇಕ ಮಾಡ್ತಿದ್ರು. ಒಂದ್ ದಿವ್ಸ ಏನ್ ಮಾಡಿದ್ರು ಅಂದ್ರೆ, ಅವ್ರು ಹಾಲು ತಂದು ಕೊಟ್ರು. ಅಪ್ಪುಗಳು ಅದನ್ನು ಇವತ್ತು ಬೇಡ ಅಂತ ಹೇಳಿದ್ರು. ಅವ್ರು ದಿವ್ಯ ಜ್ಞಾನಿಗಳು, ಏನ್ ನಡೆದಿತ್ತು ಹಿಂದ ಮುಂದ ಎಲ್ಲ ಅಪ್ಪುಗಳಿಗೆ ತಿಳಿತಿತ್ತು, ಅಷ್ಟು ತಪಸ್ವಿಗಳವರು. ಇವತ್ತ ಅವರು ಕೊಟ್ಟ ಆಕಳ ಹಾಲು ನಮ್ಮ ಅಭಿಷೇಕಕ್ಕೆ ಬೇಡ ಅಂತ ಅಪ್ಪುಗಳು ತೆಗೆದಿಟ್ರು ಅದನ್ನು. ಅವ ಸೇವಾದ ಹುಡುಗಿದ್ನೆಲ್ಲ ಬಡ ಬಡ ಕಾಸುಕೊಂಡು ಕಮ್ಮಕ್ಕೆ ಕುಡ್ದು ಬಿಟ್ಟ ಅವ ಹೋಗಿ. ಅಪ್ಪುಗಳು ಬಿಟ್ಟಾರ ಬಿಡು ಇವತ್ತಂತ ಹೇಳಿ. ಅವತ್ತೊಬ್ಬರು ಭಕ್ತರು ಅಪ್ಪುಗಳ ಅಭಿಷೇಕಕ್ಕೆ ಪೂಜಾಕ್ ಬರ್ಬೇಕಂತ ಬಂದು ಕೋಟ್ ಬಿಚ್ಚ ಹಾಕಿದ್ರು. ಕೈಯಾಗ ಬಂಗಾರ ಉಂಗುರಿತ್ತು. ಇನ್ನೇನು ಅಪ್ಪುಗಳ ಪೂಜಾಕ್ ಹೋಗುವಾಗ ನಾನು ಬಂಗಾರ ಉಂಗುರ ಹಾಕೊಂಡು ಹೋಗ್ಬಾರ್ದಂತ ತೆಗೆದು ಕೋಟ್ನ್ಯಾಗಿಟ್ಟು ಕೋಟ್ ಗೂಟಕ್ಕೆ ಹಾಕಿ ಪೂಜಾಕ್ ಹೋದ್ರು. ಸ್ನಾನ ಮಾಡಿ ಬರ್ತಾರ, ಬಂದು ಕೋಟ್ ಹಾಕೊಂಡು ತೆಗೆದು ಉಂಗುರ ಹಾಕೋಬೇಕಂತಾರ, ಉಂಗುರನ ಇಲ್ಲ ಕೋಟ್ನ್ಯಾಗ. ಅಪ್ಪಗಳಿಗೆ ಬಂದು ಹೇಳ್ದವ ಶಿಷ್ಯ, ಯಪ್ಪ ನಿಮ್ಮ ಮಠದಾಗ ಪೂಜಾಕ್ ಬಂದಿದ್ ನಿಮ್ಮ ಹತ್ರ ಕೋಟ್ನ್ಯಾಗ ಬಂಗಾರ ಉಂಗುರಿಟ್ಟು ಬಂದಿದ್ದೆ, ಉಂಗುರನ ಇಲ್ಲ ಬಂಗಾರದ್ದು. ಅವಾಗ ಗುರುಗಳು ಕೇಳಿದ್ರು, ಇವತ್ತ ಹಾಲೈತಲ್ಲ ಆಕಳದ ಹಾಲ ಯಾರು ಉಂಡಾರ? ಯಪ್ಪ ಇಂಥ ಹುಡುಗುಂಡಾನ, ಕರೀರಿ ಅವನಂತ ಕರೆಸಿದ್ರು. ಅಲ್ಲ ಉಂಗುರ ನೀ ತೊಗೊಂಡೇನಿ ಇವತ್ತ? ಹೌದಪ್ಪ ನಾ ಉಂಗುರು ತೊಗೊಂಡೇನಿ, ತಪ್ಪಾಗೈತಂತ ಕೊಟ್ಟ ಹುಡುಗ. ಅವ ಶ್ರೀಮಂತ ವ್ಯಕ್ತಿ ಬಂದಿದ್ನಲ್ಲ ಶಿಷ್ಯ, ಅವನಿಗೆ ಆಶ್ಚರ್ಯ ಆತು. ಯಪ್ಪ ಇದ ಹುಡುಗನ ಬಂಗಾರ ಉಂಗುರ ಕದ್ದಾನಂತ ನಿಮಗೆ ಹೆಂಗ್ ಗೊತ್ತಾತು? ಇಲ್ಲ, ಪ್ರತಿನಿತ್ಯ ನನಗೇನು ಹಾಲು ಕೊಡ್ತಿದ್ರಲ್ಲ, ಇವತ್ತು ನಾ ಅಭಿಷೇಕಕ್ಕೆ ಉಪಯೋಗ ಮಾಡಿಲ್ಲ, ಇವ ಹಾಲು ಕುಡ್ದಾನ. ಇವತ್ತು ನಾ ಯಾಕೆ ಅಭಿಷೇಕಕ್ಕೆ ಉಪಯೋಗ ಮಾಡಲಿಲ್ಲ ಅಂದ್ರೆ ನನಗೆ ಗೊತ್ತಾತು, ಪ್ರತಿನಿತ್ಯ ಅವರು ತಮ್ಮ ಹೊಲದಾಗ ಆಕಳು ಮೈಸ್ಕೊಂಬರ್ತಿದ್ರು, ಇವತ್ತು ಸಾಯಂಕಾಲ ಆದ ಕೂಡಲೇ ಇನ್ನೊಬ್ಬರು ಹೊಲದಾಗ ಕಳುವ್ಲೆ ಹುಲ್ಲು ಮೇಯಿಸ್ಕೊಂಡು ಬಂದಾರಲ್ಲ, ಕಳುವಿನ ಹಾಲು ಕುಡಿದ ಗುಣ, ಕಳುವಿನ ಹುಲ್ಲು ತಿಂದ ಗುಣ ಆಕಳಿಗೆ ಬಂದು ಆಕಳ ಹಾಲಿನ ಗುಣ ಹಾಲು ಕುಡ್ದವನಿಗೆ ಕಳು ಮಾಡಿ ಬುದ್ಧಿ ಬಂದೈತಿ ಅಂತ ಅಪ್ಪುಗಳು ಹೇಳಿದ್ರು ಇದನ್ನು. ಅಂದ್ರೆ ನಾವು ಯಾವ ಗುಣದಿಂದ ಇರ್ತೈತಿ ಮಾಡುವ ಅನ್ನ, ಉಣ್ಣುವ ಅನ್ನ ಯಾವ ಭಾವದೊಳಗೆ ಇರ್ತೈತಲ್ಲ ಆ ಗುಣ ನಿರ್ಮಾಣ ಆಗ್ತೈತಿ. ಆಹಾರ ಶುದ್ಧವು ಸತ್ವ ಶುದ್ಧಿ. ಅದಕ್ಕೆ ಹಿತವಾದದ್ದು ಉಣಬೇಕು ಮನುಷ್ಯ, ಹಿತವಾದದ್ದು ಉಣಬೇಕು ಮತ್ತು ಮಿತವಾದದ್ದು ಉಣಬೇಕು.
ಮಿತವಾದದ್ದು ಉಣಬೇಕು. ಮಿತವಾದದ್ದು ಅಂದ್ರೆ ಇದರ ಅರ್ಥ ಏನು? ಈಗ ಪ್ಯಾಟ್ಯಾಗ ಏನಿರ್ತೈತಿ, ಇಷ್ಟ ಫ್ಯಾಟ್ಸ್ ಇರಬೇಕು, ಪ್ರೋಟೀನ್ಸ್ ಇರಬೇಕು, ಕಾರ್ಬೋಹೈಡ್ರೇಟ್ಸ್ ಇರಬೇಕು, ಕೊಲೆಸ್ಟ್ರಾಲ್ ಇರಬಾರ್ದು. ಒಂದು ರೊಟ್ಟಿ, ಅರ್ಧ ರೊಟ್ಟಿ, ಗಿರ್ಧ ರೊಟ್ಟಿ, ನೀವು ಹಳ್ಳ್ಯಾಗ ಹೋರಿ 8 ರೊಟ್ಟಿ ಹೊಡಿತಾರ ಅಮ್ಮ ಅವ್ರು ರೈತರು. ಪಾಪ ಹೆಣ್ಮಕ್ಳು ಆ ಕೆರೆಸಿಗೆ ರೊಟ್ಟಿಗೆ ಬಾಯಿಗೆ ಏಕ ಆಗಿರ್ತೈತೆ. ಹೆಣ್ಮಕ್ಳು ರೊಟ್ಟಿ ಬಡ್ದು ಬಡ್ದ ರೊಟ್ಟಿ ಹೋಗಿರ್ತಾವ ಅವ್ರು. ಎಷ್ಟು ಅಂದ್ರೆ ಉಂಡಿದ್ದು ಕರಗಿಸ್ಕೋಬೇಕು ಮನುಷ್ಯ, ಅದು ಮಿತಾಹಾರ. ನೀ 8 ರೊಟ್ಟಿ ಉಣ್ತಿದ್ರು ಉಣ್ಣು, ಕರಗಿಸ್ಕೊಳ್ಳೋ ಶಕ್ತಿ ಇರ್ಬೇಕಷ್ಟ. ಮಿತವಾಗಿ ಉಣಬೇಕು. ಮಿತ ಆಹಾರ ಬಹಳ ಮುಖ್ಯ. ಮೊದಲ ಹಿತ ಆಹಾರ ಇರಬೇಕು, ಇನ್ನೊಂದು ಮಿತ ಆಹಾರ ಇರ್ಬೇಕು ಉಣ್ಣೋದು. ಮಿತ ಆಹಾರ ಅಂದ್ರೆ ಏನು? ಯಾರೋ ಒಬ್ಬ ಡಾಕ್ಟರ್ ಹತ್ರ ಹೋದ್ರಂತ ಹೋಗಿ, ಯಪ್ಪ ನಾ ತೆಳ್ಳಗಾಗಬೇಕು, ಇಂಗ್ಲೀಷ್ನೊಳಗೆ ನಾ ತಿನ್ನಾಗ್ಬೇಕಂತ ಏನು ಮಾಡ್ಬೇಕು? ನೀ ತಿನ್ನಾಗಬೇಕಾದ್ರೆ ತಿನ್ನೋದು ಕಡಿಮೆ ಮಾಡ್ಬೇಕಟ್ಟ, ತಿನ್ನಾಗ್ತೆ ಅಷ್ಟು. ಏನು ಮತ್ತೇನು ಬೇರೆ ಮಾಡ್ಬೇಕವ, ನೀ ಮಾಡೋದೇನು? ತಿನ್ನಾಗಬೇಕಂದ್ರೆ ತಿನ್ನೋದು ಬಿಡ್ಬೇಕಟ್ಟ. ಡಾಕ್ಟರ್ ಹತ್ರ ಒಬ್ಬ ಹೋದ್ ಭಾಳ ಆರಾಮಿಲ್ಲಪ್ಪ ನನಗೆ. ಡಾಕ್ಟರ್ ಹೇಳ್ದ, ನೋಡು ನಿನಗೆ ಭಾಳ ತ್ರಾಸೈತಿ, ಈಗ 2 ಬಿಸಿ ರೊಟ್ಟಿ ಉಣ್ಣು, ಒಂದು ಸ್ವಲ್ಪ ಸಜ್ಜಕ್ಕೊಂಡು, ಸ್ವಲ್ಪ ಅನ್ನ ತಿಳಿ ಸಾರು ಉಣ್ಣು. 2 ರೊಟ್ಟಿ ತಗೋ, 2 ರೊಟ್ಟಿ ಸ್ವಲ್ಪ ಸಜ್ಜಕ, ಒಂದು ಸ್ವಲ್ಪ ಅನ್ನ ತಿಳಿ ಸಾರು ತಗೊಂಡು ಗುಳಿಗೆ ತಗೋ. ಇದನ್ನು ಅವ ಒಂದು 5 ನಿಮಿಷ ಬಿಟ್ಟು ಬಂದ. ಸರ್, ಇದು 2 ಬಿಸಿ ರೊಟ್ಟಿ ಒಂದು ಸ್ವಲ್ಪ ಸಜ್ಜಕ, ಏನ್ ಮೆತ್ತ ನನ್ನ ತಿಳಿ ಸಾರು ತಗೊಂಡು ಗುಳಿಗೆ ತಗೊಂಡ್ರಲ್ಲ, ಇದೇನು ಉಣೋದಕ್ಕಿಂತ ಮೊದಲು ತಗೋಬೇಕ, ಏನು ಉಂಡ ಮೇಲೆ ತಗೋಬೇಕು? <laughs> ಮತ್ತೆ ಹಿಂಗೆ ಡಯಟ್ ಮಾಡಿದ್ರೆ ಹೆಂಗ ನಡೀತೆ? ಸೊಡರೆಣ್ಣೆ ತೀರಿದರೆ ಕೊಡನೆತ್ತಿ ಎರವೆರೆ, ಕೊಡಬೇಡ, ಕೊಡದೇ ಇರಬೇಡ. ಒಂದು ಪಣತಿ ಐತಿ, ಪಣತಿಗೆ ಎಣ್ಣೆ ಬೇಕಂತ ಒಂದು ಕೊಡ ಎತ್ತಿ ಹಾಕಬಾರದು, ಹಾಕದೇನೂ ಇರಬಾರದು. ಎಷ್ಟು ಹಾಕಿರ್ಬೇಕು ಅಂದ್ರ ದೀಪ ಆರಿರಬಾರದು, ಎಣ್ಣೆ ಖಾಲಿಯಾಗಿರಬಾರದು. ಅದು ದೀಪ ಬೆಳಗುವ ಕಲಾ. ಹಂಗ ಈ ದೇಹ ಸುಕ್ಕಗಟ್ಟಿರಬಾರದು, ಚೈತನ್ಯಶೀಲವಾಗಿರ್ಬೇಕು, ಅಷ್ಟು ತಿನ್ನಿಸ್ಬೇಕು. ಇದು ಬದುಕುವ ಕಲಾ, ಆರೋಗ್ಯದ ಕಲಾ ಇದು ಅಷ್ಟು. ಅವಾಗೆಲ್ಲ ನಾವು ಮಿತ ಆಹಾರ ಮಿತ ಆಹಾರ ಅಂದ್ರ ಬರೇ ಹೊಟ್ಟೆಗುಣ್ಣದಷ್ಟೇ ಅಲ್ಲ. ಈ 5 ಇಂದ್ರಿಯಗಳದವ, ಕಣ್ಣ, ಕಿವಿ, ಮೂಗ, ನಾಲಿಗೆ, ಚರ್ಮ. ಈ 5 ಇಂದ್ರಿಯಗಳಿಂದ ನಾವು ಏನೇನು ಸ್ವೀಕಾರ ಮಾಡ್ತೀವಲ್ಲ ಅದೆಲ್ಲವೂ ಆಹಾರವೇ. ಅದು ಕಣ್ಣಿಗೆ ರೂಪಾಹಾರ, ಕಿವಿಗೆ ಶಬ್ದ ಆಹಾರ, ಚರ್ಮಕ್ಕೆ ಸ್ಪರ್ಶ ಆಹಾರ, ನಾಲಿಗೆಗೆ ರುಚಿ ಆಹಾರ, ಮೂಗಿಗೆ ಗಂಧ ಆಹಾರ, ಎಲ್ಲವೂ ಆಹಾರಗಳೇ. ಈಗ ಬರೇ ನಾಲಿಗೆದ ಅಷ್ಟ ಕಡಿಮೆ ಮಾಡೋದಂತಲ್ಲ, ಕಣ್ಣೈತಿ, ಕಣ್ಣಿಗೆ ರೂಪ ಆಹಾರ ಇದು. ಇದಕ್ಕೂ ಬಹಳ ನೋಡೋದಿರಬಾರದು. ಈಗ ನಿನ್ನೆ ಹೇಳ್ತಾ ಇದ್ನಲ್ಲ, ಈ ಮೊಬೈಲ್ ಗಿಬೈಲ್ ಬಹಳ ಅತಿ ಅಡಿಕ್ಟ್ ಆಗಿರ್ತೀವಿ ನಾವು. ಇದು ಕಣ್ಣಿಗೆ ಅತಿ ಆಹಾರ. ಇದು ಎಷ್ಟಿರ್ಬೇಕು ಅಷ್ಟ. ನೀವು ಮೊದಲೆಲ್ಲ ಈಗ ತಾಯಂದಿರು ಹಿಂದಕಿನ ಕಾಲಕ್ಕೆ ಉಪವಾಸ ಮಾಡ್ತಿದ್ರಿ ನೋಡು. ಏನ್ ಮಾಡ್ತಿದ್ರಿ? ಸೋಮವಾರ ಒಂದ್ ದೇವ್ರ ಮೇಲೆ ಉಪವಾಸ, ಮಂಗಳವಾರ ಒಂದ್ ದೇವ್ರಿಗೆ ಉಪವಾಸ, ಬುಧವಾರ ಒಂದ್ ದೇವ್ರಿಗೆ ಉಪವಾಸ. ಇವಾಗೆಲ್ಲ ಹೈಟೆಕ್ ಯುಗ ಇದು. ಈಗ ದೇವ್ರ ಮೇಲೆ ಉಪವಾಸ ಇಲ್ಲ, ಈಗ ಡಿಜಿಟಲ್ ಉಪವಾಸ ಅಂತ ಬಂದೈತಿ. ಡಿಜಿಟಲ್ ಉಪವಾಸ ಅಂದ್ರ ಉಣ್ಣದು ಬಿಡೋದಲ್ಲ. ಇವತ್ತು ಈ ದೇವ್ರ ನಮ್ಮ ಮನಿ ದೇವ್ರ ಮೇಲೆ ಹೆಸರು ಹೇಳಿ ನಾ ಮೊಬೈಲ್ ಯೂಸ್ ಮಾಡೋದಿಲ್ಲ ಅನ್ನೋದೇ ಇವತ್ತು ಉಪವಾಸ. ಇವತ್ತಿನ ಕಾಲದ ಉಪವಾಸ ಇದು. ನಮ್ಮ ಮನಿ ದೇವ್ರ ಹೆಸರು ಹೇಳಿ ಇವತ್ತು ನಾ ಮೊಬೈಲ್ ಉಪಯೋಗ ಮಾಡೋದಿಲ್ಲ, ಇವತ್ತು ಒಟ್ಟ ಟಿವಿ ನೋಡೋದಿಲ್ಲ, ಇದು ಉಪವಾಸವೇ ಇದು. ಇದು ಡಿಜಿಟಲ್ ಉಪವಾಸ, ಡಿಜಿಟಲ್ ಫಾಸ್ಟಿಂಗ್ ಅಂತಾರೆ ಇದು. ಒಬ್ಬ ಹೆಣ್ಮಗಳಿಗೆ ಹೆರಿಗತ್ತ, ಹೆರಿಗಾದ ಕೂಡಲೇ ಪಾಪಕ್ಕೆ ಹೆಣ್ಮಗಳು ಅಕ್ಕಡಿ ಇಕ್ಕಡಿ ಹುಡುಕ್ಯಾಡಕತ್ಲು. ಅವು ನರ್ಸ್ ಇದ್ಲಲ್ಲ, ಎಷ್ಟು ಹುಡುಕ್ಯಾಡಕತ್ತಿ, ಅಲ್ಲಿ ಕೂಸು ಹುಡುಕ್ಯಾಡಕತ್ತಿ ಅಂತ ತಗೋ ಅಂದ್ಲು. ಕೂಸಲ್ಲಿ ಅವು ನನ್ನ ಮೊಬೈಲ್ ಎಲ್ಲಿ ಇಟ್ಟಿನ ಹುಡುಕ್ಯಾಡಕತ್ತೀನಿ. ಇದು ಡಿಜಿಟಲ್ ಉಪವಾಸ ಅಂತಾರೆ ಇದಕ್ಕೆ. ಅಂದ್ರೆ ಒಂದ್ ದಿವಸ ನಾವು ಡಿಜಿಟಲ್ ಉಪಯೋಗ ಮಾಡೋದಿಲ್ಲಪ್ಪ ಅಂದ್ರೆ ಇದು ಡಿಜಿಟಲ್ ಉಪವಾಸ ಅಷ್ಟೆ. ಅದಕ್ಕೆ ಮನುಷ್ಯ ಹಿತವಾಗಿ ಬಳಸಬೇಕು, ಮಿತವಾಗಿ ಬಳಸಬೇಕು. ಏನು ಬಳಸ್ತೀವಿ ಅದು ಮಿತವಾಗಿರ್ಬೇಕು. ನೀವು ಬರೇ ಇದನ್ನ ಅನ್ನ ಅಂತಲ್ಲ, ಮೊಬೈಲ್ ಅಂತಲ್ಲ, ಏನೇನು ಬಳಸ್ತೀವಿ ಅದನ್ನ ಮಿತವಾಗಿ ಬಳಸಬೇಕು. ಈಗ ನಾವು ಕರೆಂಟ್ ಬಳಸ್ತೀವಿ. ಈಗ ನೀವು ನೋಡಿ, ಕರ್ನಾಟಕದಲ್ಲಿ ಅಷ್ಟು ರೈತರ ಹಾಹಾಕಾರ ಐತಿ. ನಮಗೆ 5 ತಾಸು ಕರೆಂಟ್ ಬಿ ಇಲ್ಲ ಅಂತ ಒಬ್ಬರು, 7 ತಾಸು ಕರೆಂಟ್ ಇಲ್ಲ ಅಂತ ರೈತರು. ಈಗ ನಾವು ಮನ್ಯಾಗ POP ಮಾಡ್ತೀವಿ. POP ಮಾಡಿ ಎಷ್ಟು 20-30 ಲೈಟ್ ಹಚ್ಚಿರ್ತೀವಿ, ಬೇಕೋ ಬೇಡ ಗೊತ್ತಿಲ್ಲ. ನಾವು ಮನೆಗೆ ಒಬ್ಬೊಬ್ಬರು ಒಂದೊಂದು ಸಣ್ಣ ಸಂಕಲ್ಪ, ಬಹಳ ಸಂಕಲ್ಪ ಅಲ್ಲ ನಾ ಹೇಳೋದು. ನಾವು ಮನ್ಯಾಗ 20 ಟ್ಯೂಬ್ ಲೈಟ್ ಹಚ್ತಿದ್ರು ಒಂದು ಟ್ಯೂಬ್ ಲೈಟ್ ಅವಶ್ಯಕತೆ ಇಲ್ಲ ಅಂತ ಕಡಿಮೆ ಮಾಡಿದ್ರ, ನಂದೊಂದು ಟ್ಯೂಬ್ ಲೈಟ್ನ 12 ತಾಸು ಉಪಯೋಗ ಮಾಡ್ಲಿಲ್ಲ ಅಂದ್ರ 1 ಯೂನಿಟ್ ಕರೆಂಟ್ ನಾನು ಉಳಿಸಿದ್ರ, 1 ಯೂನಿಟ್ ಕರೆಂಟಿನ ಮೇಲೆ ಒಬ್ಬ ಬಡ ರೈತ 1 ತಾಸು ತನ್ನ ಪಂಪ್ ಸೆಟ್ ಶುರು ಮಾಡ್ಕೊಂತಾನಲ್ಲ, ಇದು ಉಪವಾಸವೇ, ಇದು ಮಿತಾಹಾರವೇ ಇದು. ಈಗ ನನಗೆ 50 ಸೀರೆ ನನ್ನ ಮನ್ಯಾಗ ಅದಾವ, 50 ಜೊತೆ ನನ್ನ ಬಟ್ಟಿ ಅದಾವ ಅಂದ್ರ ಏನ್ ದೇವ್ರು ನನಗೆ 50 ಸೀರೆ 50 ಜೊತೆ ಬಟ್ಟಿ ಅಂತ ನಾ ಒಮ್ಮೆ ಉಟ್ಕೊಳ್ಳೋದಲ್ಲ. ನನ್ನ ಒಂದು ಜೊತೆ ಬಟ್ಟಿ ಬಿಡುವುದರಿಂದ, ತ್ಯಾಗ ಮಾಡುವುದರಿಂದ, ಎಲ್ಲೋ ಬೆಳಗ್ಗೆ ಎದ್ದು ಬಟ್ಟೆ ಇಲ್ಲದ ತಾಯಿ ಇನ್ನೊಬ್ಬರ ಮನೆ ಭಿಕ್ಷಕ್ ಹೋಗ್ತಾಳಲ್ಲ, ಆಕೆಯ ಮಾನ ಮುಚ್ಚುತ್ತಿತ್ತು ಅಂದ್ರೆ ಒಂದು ಜೊತೆ ನನ್ನ ಬಟ್ಟೆ ತ್ಯಾಗ ಮಾಡಿದ್ರೆ ಇದು ಮಿತಾಹಾರವೇ, ಇದು ಸಹಿತ ಮಿತಾಹಾರ.
ಈಗ ನೀರೈತಿ, ನೀವು ನೋಡ್ರಿ, ಮಂದಿ ಮನಿ ಮುಂದೆ ಹಂಗ ಸುಮ್ಮನೆ ಚಾಲು ಮಾಡಿ ಬಿಟ್ಟಿರ್ತಾರ ಅದನ್ನ ನೀರು. ಎಷ್ಟು ಇವತ್ತು ಕಾವೇರಿ ಕೃಷ್ಣೆ ನೀರಿಗಾಗಿ ಎಷ್ಟು ಹೊಡೆದಾಡ್ತೀವಿ ನಾವೆಲ್ಲ. ನೀರು ಸಹಿತ ಮಿತವಾಗಿ ಬಳಸಬೇಕು ಮನುಷ್ಯ. ನೀರು ಅದ್ರ ಹೆಸರ ಎಷ್ಟು ಚಂದ ಐತಿ. ನೀ ಇರ್ಬೇಕಾದ್ರೆ ನೀರ್ ಬೇಕು, ನೀ ಇರದೇ ಇದ್ರ ನೀರೇ ಇರುದಿಲ್ಲ ಅಂತ, ನೀರ್ ಇರದೇ ಇದ್ರ ನೀ ಇರುದಿಲ್ಲ ಅಂತ. ನೀರು ಮಿತವಾಗಿ ಬಳಸಬೇಕು, ಅದು ಮಿತಾಹಾರದ ಲಕ್ಷಣವೇ ಮನುಷ್ಯನ. ಈಗ ನನ್ನ ತಟ್ಟೆಯೊಳಗೆ ಅನ್ನ ಹಾಕಿಸ್ಕೊಂತೀನಿ ನಾನು. ಎಷ್ಟು ಜನ ನಾವು ನಮ್ಮ ಅನುಭವಕ್ಕೆ ಬಂದಿಲ್ಲ ಹೇಳಿ. ಈಗಿದು ನಾವು ಎಷ್ಟು ಅನ್ನ ನೀಡಿಸ್ಕೊಂಡಿವಿ, ನೀಡಿಸ್ಕೊಂಡು ಎಷ್ಟು ಅನ್ನ ತಟ್ಟೆಯೊಳಗೆ ಕೆಡಿಸಿವಿ ನಾವು ಹೇಳಿ. ನಮಗೆಲ್ಲ ಇದು ಗೊತ್ತಿರಬೇಕು. ಏನಂದ್ರ, ನಾನು ನೀಡಿಸಿಕೊಂಡ ಅನ್ನ ನಾನು ತಟ್ಟೆಯೊಳಗೆ ಕೆಡಿಸಿದ್ನಂದ್ರ ಎರಡು ಕೆಲಸಗಳು ನನ್ನಿಂದ ನಡೆಯಕತ್ತಾವ. ಒಂದನೇದ್ದು, ಎಲ್ಲೋ ಹೊಟ್ಟೆಗೆ ಅನ್ನವಿಲ್ಲದೆ ಹೊಲದಲ್ಲಿ ದುಡಿದ ರೈತ ತಾನು ನನ್ನ ತಟ್ಟೆಯೊಳಗೆ ಅನ್ನ ಬರ್ಬೇಕಾಗಿದ್ರ ಅವ ಉಪವಾಸಿದ್ದು ದುಡಿದು ನನ್ನ ತಟ್ಟೆಯೊಳಗೆ ಹಾಕ್ಯಾನಲ್ಲ, ನನ್ನ ಅನ್ನ ಕೆಡಿಸಿದ್ರ ಅವ I am disrespecting, ಅವನ ಕಾಯಕವನ್ನೇ ನಾನು ಅಗೌರವ ತೋರಿಸ್ದಂಗ ಒಂದನೇದ್ದು. ಎರಡನೇದ್ದು, ನಾನು ಉಣ್ಣುವ ಅನ್ನ ಕೆಡಿಸದೆ ಇದ್ರ ಎಂದೋ ಬಿಸಿ ಊಟಕ್ಕ ಒಮ್ಮೆ ಊಟ ಸಿಗುವಂತ ಮಕ್ಕಳಿಗೆ, ಮಧ್ಯಾಹ್ನದ ಊಟ ಸಿಗುವಂತ ಮಕ್ಕಳಿಗೆ ಬೆಳಿಗ್ಗೂ ಒಪ್ಪತ್ತು ಊಟ ಸಿಗುತ್ತೈತಲ್ಲ ಅಂತ ನನ್ನ ತಲೆಯಾಗ ಲಕ್ಷ್ಯ ಬಂದ್ರೆ ನಾನು ಮಿತ ಆಹಾರಿನೇ. ಇದು ಕಲಿಯುವುದು ನಾನು ಅಷ್ಟೆ. ಮಿತಾಹಾರಿ ಅಂದ್ರೆ ನಾ ಬರೀ ಅನ್ನ ಕಡಿಮೆ ಉಣ್ಣೋದಂತಲ್ಲ, ನೀರು ಅಲ್ಲ, ಕರೆಂಟು, ಬಟ್ಟೆ, ಬರೀ ಎಲ್ಲವನ್ನೂ ಸಹಿತ ಹಿತವಾಗಿ ಬಳಸಬೇಕು, ಮಿತವಾಗಿ ಬಳಸಬೇಕು, ಎಷ್ಟು ಬೇಕೋ ಅಷ್ಟೇ ಬಳಸಬೇಕಷ್ಟೆ. ಮನಿ ಅಂದ್ರೆ ಸಾಮಾನ್ಯಡು ಗೋಡವನಲ್ಲದು, ಎಷ್ಟು ಬೇಕೋ ಅಷ್ಟು ಬಳಸುವುದು ಮನುಷ್ಯ. ಇದು ಮಿತವಾಗಿ ಬಳಸುವುದಿದು. ಯಾಕಂದ್ರ ನಾವೇನು ಬಳಸ್ತೀವಲ್ಲ, ಈ ಕಣ್ಣು, ಕಿವಿ, ಮೂಗ, ನಾಲಿಗೆ, ಇದು ಎಂದಾದ್ರೂ ನಾವು ಬಳಸಿರುವಂಥ ವಸ್ತುಗಳೇನದಾವಲ್ಲ, ಇದು ಉಂಡು ತಿಂದು ಸಾಕಂತ ಅನಿಸಿಲ್ಲ ಇದಕ್ಕೆ. ಅದಕ್ಕೆ ಹಿತವಾಗಿ ಬಳಸಬೇಕು, ಮಿತವಾಗಿ ಬಳಸಬೇಕು. ಋತಬುಕ್, ಋತ ಅಂತಂದ್ರ ಅಮೃತ ಅಂತ ಅರ್ಥ. ಋತ ಅಂದ್ರ ಅಮೃತ. ಅಮೃತ ಅನ್ನ ಅಮೃತ ಯಾವಾಗ ಆಗತ್ತಂದ್ರ, ನೀವು ಉಣ್ಣುವ ಅನ್ನ ನೀನು ದುಡ್ದಿದ್ದಿರ್ಬೇಕು, ನಿನ್ನ ಬೆವರಿನ ಹನಿಯಿಂದ ದುಡ್ದಿದ್ದಿರ್ಬೇಕು ಅಂದಾಗ ಅನ್ನ ಅಮೃತ ಆಗ್ತೈತದ ಅಷ್ಟೆ. ಒಬ್ಬ ಕವಿ ಎಷ್ಟು ಚಂದ ಹೇಳ್ತಾನ, ಅನ್ನವ ನುಣ್ಣುವಾಗ ಕೇಳ್, ಅನ್ನವ ನುಣ್ಣುವಾಗ ಕೇಳ್, ಅದ ಬೇಯಿಸಿದ ನೀರ್, ನಿನ್ನ ಶ್ರಮದ ಬೆಮರೋ ಪರರ ಕಣ್ಣೀರು. ಒಂದ್ ಸ್ವಲ್ಪ ಅನ್ನ ಉಣ್ಣುವಾಗ ಕೇಳಪ್ಪ ಮನುಷ್ಯನೇ, ನೀ ಅನ್ನ ಉಣತಿಯಲ್ಲ, ಆ ತುತ್ತ ಸ್ವಲ್ಪ ಕೈಯಾಗ ತಗೋ, ಕೈಯಾಗ ತಗೊಂಡು ಆ ತುತ್ತು ಒಳಗಿಟ್ಕೋಬೇಡ, ಬಾಯಿ ಮುಂದೆ ತಂದು ಒಂದು ಕ್ಷಣ ವಿಚಾರ ಮಾಡು. ನೀ ಉಣ್ಣುವ ಅನ್ನ ನಿನ್ನ ಬೆವರಿನ ಹನಿಯೊಳಗ ಕುದ್ದೈತೋ ಇನ್ನೊಬ್ಬರ ಕಣ್ಣೀರೊಳಗೆ ಕುದ್ದೈತೋ ಅಂತ ನೋಡಿ ಊಟ ಮಾಡು, ಅವಾಗ ಅದು ಅಮೃತ ಆಗ್ತೈತೆ ನೀವು ಉಣ್ಣುವ ಅನ್ನ. ಇದು ಋತಬುಕ್ ಅಂತಾರೆ ಇದು.
ಅದಕ್ಕೆ ಹಿತವಾಗಿ ಉಣಬೇಕು, ಮಿತವಾಗಿರ್ಬೇಕು, ಋತಭುಕ್ಕಿರ್ಬೇಕು. ಆಮೇಲೆ ಈ ದೇಹ ಆರೋಗ್ಯ ಇರ್ಬೇಕಾದ್ರೆ ಒಂದು ಸ್ವಲ್ಪ ವ್ಯಾಯಾಮ, ಎಕ್ಸಸೈಸ್ ಮಾಡ್ತಿರ್ಬೇಕು. ಹಳ್ಳಿ ರೈತರು ಅವರಂತಲ್ಲ, ಅವರಂತ ದುಡ್ದಾಡಿ ದುಡಿತಾರೆ. ಯಾರು ನಾವು ವೈಟ್ ಕಾಲರ್ ಜಾಬ್ಸ್ ಅಂತೀವಿ, ಬರೀ ಆಫೀಸು ಮನಿ ಇಷ್ಟ ಇರ್ತೀವಲ್ಲ, ಸ್ವಲ್ಪ ಎಕ್ಸಸೈಸ್ ಮಾಡ್ಬೇಕು ನಾವು. ಎದಕ್ಕೆ ಎಕ್ಸಸೈಸ್ ಮಾಡ್ಬೇಕ್ರಿ ಅಂದ್ರೆ ಎಕ್ಸ್ಟ್ರಾ ಸೈಜ್ ಐತೆಲ್ಲ ಕಡಿಮೆ ಆಗಬೇಕಾದ್ರೆ ಎಕ್ಸಸೈಸ್ ಬೇಕಾ ಬೇಕು. ಅದಕ್ಕೆ ಸ್ವಲ್ಪ ಇರ್ವಿಗ್ ಕೇಳಿದ್ರಂತ ಯಾರೋ ಒಬ್ಬರು ಇರ್ವಿಗ್, ಅಲ್ಲೋ ನೀ ಎಷ್ಟು ಸುಗರ್ ತಿಂತಿ, ಸಕ್ರೆ ತಿಂತಿ, ನಮ್ಮ ಮನ್ಯಾಗ ಒಂದ್ ಸ್ವಲ್ಪ ಸಕ್ರೆ ತಿಂದ್ರೆ ಕಣ್ಣ ಬಿಡ್ತಾರ ನಮಗ, ಇಷ್ಟು ಸಕ್ರೆ ತಿಂದ್ರು ಸುಗರ ಬರುದಿಲ್ಲ ನಿನಗ. ನಮಗ್ ಬರುದಿಲ್ಲ ಅಂತದ. ಅಲ್ಲ, ಇಷ್ಟು ಸಕ್ರೆ ತಿಂದ್ರು ಸುಗರ್ ಯಾಕೆ ಬರುದು? ನಾವು ಕಾಯಂ ವಾಕಿಂಗ್ ಮಾಡ್ಕೊಂತ ಇರ್ತೀವಿ, ಅದಕ್ಕ ಬರುದಿಲ್ಲ ನಮಗಂತ. ಅದಕ್ಕ ಮನುಷ್ಯಾಗ ಒಂದಿಷ್ಟು ವ್ಯಾಯಾಮ, ಹಿತಬುಕ್, ಮಿತಬುಕ್, ಋತಬುಕ್, ಒಂದಿಷ್ಟು ವ್ಯಾಯಾಮ ಇದ್ರ ದೇಹದ ಆರೋಗ್ಯ ಚಲೋ ಇರ್ತೈತಿ. ಇನ್ನು ಎರಡನೇದ್ದು ಮನಸ್ಸು. ಮನಸ್ಸಿನ ಆರೋಗ್ಯ ಚಲೋ ಇರ್ಬೇಕಂದ್ರೆ ಏನು ಮಾಡಬೇಕು? ಮನಸ್ಸು ಮನವೆಂಬುದಿದೇನು ಮಹಾದೇವನ ಇರುವು ನೋಡ, ಸಂಕಲ್ಪ ವಿಕಲ್ಪವ ಮಾಡಿ ಮನವಾಯಿತು. ಈ ಮನಸ್ಸು ಅಂದ್ರೆ ಇದು ಸಹಿತ ಒಂದು ದೇವನ ಇರು, ಇದು ದೇವನ ಸ್ವರೂಪ ಈ ಮನಸ್ಸು. ನೀವು ನೋಡ್ರಿ, ಎಲ್ಲರ ಮನುಷ್ಯ ಅಂದ್ರನೆ ಒಂದು ಡಿಸ್ ಈಸ್ ಆಗ್ಯಾನವ. ಡಿಸ್ ಈಸ್ ಅಂದ್ರ ನೆಮ್ಮದಿ ಇಲ್ಲದವನು ಅಂತ. ನೀವೆಲ್ಲರೂ ಹೋರಿ ಕೇಳ್ರಿ, ಮಠಕ್ಕೆ ಬಂದು ಅನ್ನ ಕೇಳದವ್ರ ಪ್ರಶ್ನೆ ಅಂದ್ರೆ, ಯಪ್ಪ ಒಟ್ಟ ಕುಂತ್ರ ಕುಂದ್ರಂಗಾಗಲ್ಲ, ನಿಂತ್ರ ನಿಂತ್ರಂಗಾಗಲ್ಲ. ಅಲ್ಲಿ ಏನ್ ಮ್ಯಾಲ್ ಜಿಗಿಬೇಕಂತ ಮಾಡ್ಯಾರ, ಏನ್ ಮಾಡ್ಯಾರ? ಇಲ್ಲ ಕುಂದಿರ್ಬೇಕು, ಇಲ್ಲ ನಿಂದಿರ್ಬೇಕು ಮನುಷ್ಯ, ಇವ ಎರಡು ಮಾಡ್ಬೇಕಲ್ಲ. ಈಗ ಸ್ವಾಮಿಗಳಿಗೆ ಇದು ಗೊತ್ತಿರ್ತೈತಿ, ಇದು ಓಲ್ಡ್ ಡಿಸೀಸ್, ಕಾಮನ್ ಡಿಸೀಸ್ ಅಂತ ತಿಳ್ಕೊಂಡು. ನೀವು ನ್ಯೂರೋಲಾಜಿಸ್ಟ್ ಹತ್ರ ಹೋರಿ, ಅವ್ರಿಗೆ ಡಾಕ್ಟ್ರಿಗೆ ನಾವು ಡಾಕ್ಟರ್ ಸಾಗರ್ ನಮ್ಗೆ ಕುಂತ್ರ ಕುಂದ್ರಂಗಾಗಲ್ಲ, ನಿಂತ್ರ ನಿಂದ್ರಂಗಾಗಲ್ಲ ಅಂತ ಹೇಳ್ರಿ. ಅದು ಇದು MBBSನಾಗೂ ಬಂದಿಲ್ಲ, ನನ್ನ PGಗೂ ಬಂದಿಲ್ಲ, ಎಲ್ಲ ಪುಸ್ತಕ ತೆಗೆದು ಚಕ್ರ ಬಂದ್ರೆ ಬೀಳ್ತಾನ ಆತ. ಏನ್ ಎಲ್ಲ ಸ್ಕ್ಯಾನ್ ಮಾಡ, ಇದು ಯಾವ ರೋಗ ಇದು? ಕುಂತ್ರ ಕುಂದ್ರಂಗಾಗಲ್ಲ, ನಿಂತ್ರ ನಿಂದ್ರಂಗಾಗಲ್ಲ, ಅಮಾಸಿ ಹುಣ್ಣಿಮೆ ಬಂದ್ರೆ ಎದಿ ಮೇಲೆ ಕುಂತ ಕುತ್ತಿಗೆ ಚಕದಂಗ ಆಗ್ತೈತಿ. ಮತ್ತೆ ನೀವು ಯಾರಿಗಾರ ಹೆಚ್ಚಿಕಿರ್ಬೇಕು, ಅದು ಈಗ ಆದಂಗ ಅನ್ನಿಸ್ತೈತೆ ಅಷ್ಟ. ಇದು ಯಾವ ರೋಗ ಅಲ್ಲ, ಇದಕ್ಕೆ ಏನಂದ್ರೆ ಸೈಕೋಸೊಮ್ಯಾಟಿಕ್ ಡಿಸಾರ್ಡರ್ ಅಂತಾರೆ ಇದಕ್ಕೆ. ಸುಮ್ಮನ ಮನೋರೋಗ ಅಷ್ಟ ಇದು. ನಿಮ್ಮ ಮನ್ಯಾಗ ಇಷ್ಟ ಆಕಳದಾವ, ಎಮ್ಮೆ ಅದಾವ, ಕೋಳಿ ಅದಾವ, ಸತ್ತಾವ ಇಲ್ಲ? ಎಮ್ಮಿ ಸತ್ತಾವ, ಕೋಳಿ ಸತ್ತಾವ, ಕುರಿ ಸತ್ತಾವ. ಒಂದರ ಒಮ್ಮೆರೆ ಕೇಳಿರೆ ನಮ್ಮ ಮನ್ಯಾನ ಕುರಿ ಕೋಳಿ ಸತ್ತ ದೆವ್ವಾಗಿ ಬಡ್ಕೊಂಡವ. ಮನಿ ಯಜಮಾನ ಮನುಷ್ಯರಷ್ಟ ದೆವ್ವಾಗ್ಯಾರ ಯಾಕ? ಒಂದ್ ಸ್ವಲ್ಪ ವಿಚಾರ ಮಾಡ್ಬೇಕಲ್ಲ ನಾವು. ಅವ್ಯಾಕ ಆಗಿಲ್ಲ? ಮತ್ತ ಎಲ್ಲಿ ಯಾವ ಪಶು ಪಕ್ಷಿ ಪ್ರಾಣಿಗಳಿಗೆ ಹುಚ್ಚರ ಆಸ್ಪತ್ರೆ ನಿಮ್ಯಾನ್ಸ್ ಡಿಮ್ಯಾನ್ಸ್ಗಳಿಲ್ಲ, ಮನುಷ್ಯಾಗ ಅದಾವ.
ಮತ್ತೆ ನೀವು ಅನ್ಬೋದು, ಮತ್ ಪ್ರಾಣಿಗಳಿಗೆ ದವಾಖಾನೆಗಳು ಇಲ್ಲಿ ಇವನಿಗೆ ಒಬ್ಬನಿಗೆ ಅದಾವ. ನೀವು ಅನ್ಬೋದು ಮತ್ ದನ್ ದವಾಖಾನೆ ಅದಾವಲ್ರಿ ಅಂತ. ಯಾವ ಮನುಷ್ಯರ ದೋಸ್ತಿ ಮಾಡ್ಯಾವ ಅವು ದವಾಖಾನಿಗೆ ಹೊಂಟಾವ್. ನೀವು ಕಾಡಿನೊಳಗಿರೋಕೆ ಯಾವಕ್ಕೂ ಇಲ್ಲ ಅವಕ್ಕಷ್ಟ. ಇವ್ರ ದೋಸ್ತಿ ಮಾಡ್ಯಾವ ಪೆಟ್ಟಿ ಡಾಗ್ ಆಗಿ ಪೆಟ್ಟ ತಿಂದವ ಅಷ್ಟಾವ ಇವನ್ ಕೈಯಾಗಿಂದ. ಅಂದ್ರೆ ಮನುಷ್ಯನೇ ಒಂದು ಡಿಸೀಸ್ ಅತ್ ಒಟ್ಟು ಕುಂತ್ರ ನಿಂತ್ರ ಸಮಾಧಾನ ಇಲ್ಲ. ಕರೆಕ್ಟು. ಈ ಮನಸ್ಸೈತಲ್ಲ, ಈ ಮನಸ್ಸು ಹೆಂಗ್ ಯಾಕೆ ಹಿಂಗ ವಿಕೃತ ಆತು, ಮನಸ್ಸಿನ ಸಮಾಧಾನ ಯಾಕೆ ಕೆಟ್ಟತು ಅಂತ ವಿಚಾರ ಮಾಡಬೇಕಲ್ಲ ಮನುಷ್ಯ. ಯಾಕೆ ಮನದ ಸ್ವಾಸ್ಥ್ಯ ಕೆಟ್ಟತು, ಎಲ್ಲಿದು? ಈ ಮೆಡಿಕಲ್ ಸೈನ್ಸ್ ಓದ್ತಾರಲ್ಲ ಮಕ್ಕಳು, ಮೆಡಿಕಲ್ ಸೈನ್ಸ್ ಓದುವ ಮಕ್ಕಳಿಗೊಂದು ಎನಾಟಮಿ ಫಿಸಿಯಾಲಜಿ ಅಂತ ಸಬ್ಜೆಕ್ಟ್ ಇರ್ತೈತಿ. ಈ ಎನಾಟಮಿ ಅಂದ್ರೆ ಶರೀರ ರಚನಾಶಾಸ್ತ್ರ, ಫಿಸಿಯಾಲಜಿ ಅಂದ್ರೆ ಶರೀರ ಕ್ರಿಯಾಶಾಸ್ತ್ರ ಅಂತ. ಈ ಎನಾಟಮಿಯೊಳಗೆ ಅವರಿಗೆ ಈ ಶರೀರದ ರಚನೆ ಹೆಂಗಾತು ಅಂತ ಕಲಿಸ್ತಾರ. ಮತ್ತು ಅದಕ್ಕೊಂದು ಲ್ಯಾಬ್ ಇರ್ತೈತಿ, ಡೆಡ್ ಬಾಡಿ ಡಿಸೆಕ್ಟ್ ಮಾಡ್ತಾರ. ಹೆಣ ತಂದು ಕೊಯ್ತಿರ್ತಾರ ಅವು, ಅದಕ್ಕೊಂದು ಡಿಸೆಕ್ಷನ್ ಹಾಲ್ ಅಂತನ ಮಾಡಿರ್ತಾರ. ಹೆಣ ಕೊಯ್ತಿರ್ತಾರ ಅಂದ್ರೆ ದೇಹ ಎಲ್ಲೈತಿ, ಈ ದೇಹದೊಳಗೆ ಹೃದಯ ಎಲ್ಲೈತಿ, ಮೆದುಳು ಎಲ್ಲೈತಿ, ಕಿಡ್ನಿ ಎಲ್ಲದಾವ, ಲಂಗ್ಸ್ ಎಲ್ಲದಾವ, ಎಷ್ಟೆಷ್ಟು ಪಾರ್ಟ್ಸ್ ಅದಾವ ಅಂತ ಕೊಯ್ದು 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 ತೋರಿಸ್ತಾರ. ಅಂದ್ರೆ ದೇಹದೊಳಗೆ ಮುಂದೆ ಮಕ್ಕಳಿಗೆ ಗೊತ್ತಾಗಬೇಕು ದೋಷ ಎಲ್ಲೆಲ್ಲಿ ಬರ್ತಾವ ಅಂತ. ಆಶ್ಚರ್ಯ ಏನು ಅಂದ್ರ, ಈ ದೇಹ ಕಣ್ಣಿಗೆ ಕಾಣತೈತಿ, ದೇಹಕ್ಕಾದ ರೋಗಗಳನ್ನ ನೀವು ಡಿಸೆಕ್ಷನ್ ಮೂಲಕ ವಿದ್ಯಾರ್ಥಿಗಳು ಕಲ್ತಾರ. ಈ ಮನಸ್ಸೈತೆಲ್ಲ ಇದು ಕಣ್ಣಿಗೆ ಕಂಡಿಲ್ಲ, ಕೈಗೆ ಸಿಕ್ಕಿಲ್ಲ, ಗಾತ್ರ ಪರಿಮಾಣಗಳು ಗೊತ್ತಿಲ್ಲ, ಇದ್ರೊಳಗೆ ದೋಷ ಐತಿ ಅಂತ ಹೆಂಗ್ ಗೊತ್ತಾಗದು ಮನುಷ್ಯಾಗ? ಅದಕ್ಕೆ ಈ ದೇಶದ ಋಷಿಗಳು ಬಹಳ ಸುಂದರವಾಗಿ ಈ ಮನಸ್ಸನ್ನು ಹೆಂಗ್ ಡಿಸೆಕ್ಟ್ ಮಾಡಬೇಕು, dissection of not your body, dissection of your mind. ಈ ಮನುಷ್ಯನ ಮನಸ್ಸನ್ನು ಹೆಂಗ್ ಡಿಸೆಕ್ಟ್ ಮಾಡಬೇಕು ಅಂತ ಒಂದು ಸುಂದರ ಶಾಸ್ತ್ರ ಕಲಿಸಿದ್ರು. ಈ ಮನಸ್ಸನ್ನು ಬಿಡಿಬಿಡಿಯಾಗಿ ನೋಡಿದ್ರು ಎಲ್ಲಿ ಮನುಷ್ಯನ ಮನಸ್ಸು ಕೆಟ್ಟೈತೆ, ಯಾವ ಭಾವನೆಗಳಿಂದ ಮನಸ್ಸು ಕೆಟ್ಟತು ಇದು ಅಂತ ಡಿಸೆಕ್ಟ್ ಮಾಡಿ ನೋಡಿದ್ರು ಮನುಷ್ಯನ ಮನಸ್ಸನ್ನು ಬಿಡಿ ಬಿಡಿಯಾಗಿ ನೋಡಿದ್ರೆ ನಾವು ಹೇಳುವಿಲ್ಲ, ಆಸೆ ಉತ್ಪನ್ನ ಆಗ್ತೈತಿ, ಮನಸ್ಸಿನಲ್ಲಿ ಕಾಮ ಭಾವನೆ ಬರ್ತೈತಿ, ಕ್ರೋಧ ಬರ್ತೈತಿ, ಮೋಹ ಬರ್ತೈತಿ, ಲೋಭ ಬರ್ತೈತಿ. ಅಂದ್ರೆ ಎಲ್ಲಿ ಹುಟ್ಟುತ್ತಾವ ಇವು ಈ ಭಾವನೆಗಳು ಮನುಷ್ಯನಲ್ಲಿ? ನೀವು ಅನ್ನೋದಿಲ್ಲ ಸಿಟ್ಟು ಬರ್ತೈತಿ ನನಗೆ ಭಯಂಕರ ಸಿಟ್ಟು ಬಂದ್ರೆ ಮನುಷ್ಯನಲ್ಲ ಅಂತೇಳಿ. ಸಿಟ್ಟು ಹುಟ್ಟಿದ್ದಿಲ್ಲ, ಅದು ಮನ್ಯಾಗ ಹುಟ್ಟಿಲ್ಲ, ನಿನ್ನ ಮನಸ್ಸಿನಾಗ ಹುಟ್ಟೈತಿ. ಆದ್ರೆ ಎಲ್ಲಿ ಹುಟ್ಟೈತೆ ಅದ್ರ ಗಂಗೋತ್ರಿ ಎಲ್ಲಿ ಐತಪ್ಪ ಅದರದು? ಅದಕ್ಕೆ ಈ ದೇಶದ ಋಷಿಗಳು ಒಬ್ಬ ಮನುಷ್ಯನ ಮನಸ್ಸು ಸ್ವಸ್ಥ ಇಡಬೇಕು ಹೆಂಗ ಅಂತ ವಿಚಾರ ಮಾಡುವುದಕ್ಕಿಂತ ಮೊದಲ ಈ ಮನಸ್ಸು ಪ್ರಸನ್ನವಾಗಿ ಹೆಂಗಿರ್ತೈತಿ, ಪ್ರಸನ್ನ ಹೆಂಗಿರೋದು ಅನ್ನುವುದಕ್ಕಿಂತ ಮೊದಲ ಇದು ಬಿತ್ತ ಹೆಂಗ ಮೊದಲ ಮನಸ್ಸು ಅದನ್ನು ವಿಚಾರ ಮಾಡಿದ್ರು.
How this mind fell down from its beauty and brilliance. ಹೆಂಗಿದು ಅಷ್ಟು ಮಹಾದೇವನ ಇರುವು, ದೇವನ ಸ್ವರೂಪವಾಗಿರುವಂಥ ಮನಸ್ಸ ಕೆಳಗೆ ಬಿತ್ ಹೆಂಗ? ಧ್ಯಾಯತೋ ವಿಷಯಾನ್ ಪುಂಸಃ ಸಂಗಸ್ತೆ ಶೂಪಜಾಯತೆ, ಸಂಗಾತ್ ಸಂಜಾಯತೆ ಕಾಮಃ, ಕಾಮಾತ್ ಕ್ರೋಧೋಭಿಜಾಯತೆ, ಕ್ರೋಧಾತ್ ಭವತಿ ಸಮ್ಮೋಹಃ, ಸಮ್ಮೋಹಾತ್ ಸ್ಮೃತಿ ವಿಭ್ರಮಃ, ಸ್ಮೃತಿಭ್ರಂಶಾತ್ ಬುದ್ಧಿನಾಶಃ, ಬುದ್ಧಿನಾಶಾತ್ ಪ್ರಣಶ್ಯತಿ. ಇಲ್ಲಿ ಅವರು ಈ ಮನುಷ್ಯನ ಮನಸ್ಸನ್ನ ವಿಶ್ಲೇಷಣೆ ಮಾಡಿದ್ರು. ಯಾವ ಈ ಭಾವನೆಗಳು ಇಲ್ಲಿ ಉತ್ಪತ್ತಿ ಆಗ್ತಾವ ಮನುಷ್ಯನ ಮನಸ್ಸಿನೊಳಗ? ಕಾಮ ಎಲ್ಲಿ, ಬಯಕೆಯಲ್ಲಿ ಹುಟ್ಟಿತು, ಕಾಮ ಎಲ್ಲಿ ಹುಟ್ಟಿತು, ಕ್ರೋಧ ಎಲ್ಲಿ ಹುಟ್ಟಿತು, ಮೋಹಗಳು ಎಲ್ಲೆಲ್ಲಿ ಜನ್ಮ ತಾಳದು ಮತ್ತು ಯಾವಾಗ ಬರ್ತಾವಿವು ಅನ್ನೋದು ಒಂದು ಡಿಸೆಕ್ಷನ್ ಮಾಡಿದ್ರು ಈ ದೇಶದ ಋಷಿಗಳು. ಎಷ್ಟು ಅದ್ಭುತವಾದ ಸಂಶೋಧನೆ ಅವರದು. ಧ್ಯಾಯತೋ ವಿಷಯಾನ್ ಪುಂಸಃ ಸಂಗಸ್ತೋ ಶೋಪಜಾಯತೆ. ಏನೂ ಇಲ್ಲ, ಮೊದಲ ಸುಮ್ಮನೆ ಒಂದು ವಸ್ತು ನೋಡಿದ್ದೆ, XYZ ಏನೂ ಇಲ್ಲ, ಸುಮ್ಮ ಒಂದು ವಸ್ತು ನೋಡ್ದ, ಸುಮ್ಮನೆ ಸುಂದರ ಐತಂದಷ್ಟೆ, ಏನೂ ಇಲ್ಲ. ನಿನ್ನ ಇಂದ್ರಿಯ ಒಂದು ವಿಷಯವನ್ನು ನೋಡ್ತು, ಏನೂ ಅಂದಿಲ್ಲ, ಸುಂದರ ಇಷ್ಟ ಅಂತು. ಇದರ ಅರ್ಥ ಏನು? ಈಗ ನೀವು ಒಂದು ಎಕ್ಸಾಂಪಲ್ ಹೇಳ್ತೇನೆ ನಿಮಗೆ. ಒಬ್ಬ ಮನುಷ್ಯ, ನಾವೊಂದು ಪೆನ್ ತಗೊಂಡಿವಿ ಅಂತ ತಿಳ್ಕೊಡ್ರಿ, ನೋಡ್ದ ಈ ಪೆನ್ ಬಹಳ ಸುಂದರವಾಗಿ ಐತಿ ಅಂತ ಅಂದನಂದ್ರ ಇದರ ಅರ್ಥ ಏನು? ಇಂಡೈರೆಕ್ಟ್ಲಿ ನನಗೂ ಇಂಥದ್ದೊಂದು ಪೆನ್ ಬೇಕಂತ ಅರ್ಥ ಅಷ್ಟೆ. ಸುಮ್ಮನೆ ಒಂದು ಎಕ್ಸಾಂಪಲ್ ತೋಡ್ರಿ ನೀವು, ಒಂದು ನೋಡ್ದಷ್ಟೇ ಒಂದು ರೂಪ ಕಂಡತ್ತು. ಏನು ಶಾಲೆಗೆ ಕಾಲೇಜಿಗೆ ಹೊಸದಾಗಿ ಅಡ್ಮಿಷನ್ ಮಾಡಿದ್ದ, ಒಂದು ರೂಪ ಕಂಡತ್ತು. ಒಂದು ಹೆಣ್ಣಿಗೆ ಗಂಡೋ ಗಂಡಿಗೆ ಹೆಣ್ಣು ಒಂದು ರೂಪ ಕಂಡತಲ್ಲ, ಸುಮ್ಮನ ನೋಡ್ಯಾನಷ್ಟೇ, ಏನೂ ಇಲ್ಲ. ಇಂದ್ರಿಯ ಮತ್ತು ಆ ರೂಪ ಇವೆರಡರ ಸನ್ನಿಕರ್ಷ ಆತಷ್ಟೇ. ಯಾವಾಗ ಸನ್ನಿಕರ್ಷ ಆತಲ್ಲ, ಅವ ಈ ಕಡೆ ಮುಖ ತಿರುಗಿಸನ, ಆದ್ರ ಕಣ್ಣು ಫೋಟೋ ತೆಗೆದು ಬಿಟ್ಟೈತಗಲ್ಲ, ಅದು ತೆಗೆದು ಒಳಗ್ ಕಳಿಸ್ಬಿಟ್ಟೈತಲ್ಲ, ಮುಖ ತಿರುಗಿಸನ, ಅದ್ರ ಮನಸ್ಸಿನೊಳಗೆ ನೆನಪು ಬರಕ್ ಶುರು ಆತ್ ನೋಡ್ರಿ. ಇದು ಬರೇ ಏನೂ ಇಲ್ಲ, ಸುಂದರ ಐತಿ ಅಂದಿದ್ದ, ಆಮೇಲೆ ಪ್ರಿಂಟ್ ಬಂದಿದ್ದು ಬೇಕನ್ಸಕ್ ಶುರು ಆತ್. ಮೆಲ್ಲಕ ಬೇಕನ್ಸಕ್ ಶುರು ಆತ, ಕಳವುಲೆ ನಂಬರ್ ತೊಂತು, ನಂಬರ್ ತೊಗೊಂಡು ಕದ್ದು ಕದ್ದು ಫೋನ್ ಮಾಡಕ್ ಶುರು ಮಾಡ್ತ ನೋಡ್ರಿ. ಮನ್ಯಾನ ಮಂದಿ ಮಕ್ಕೊಂಡಾಗ ಎದ್ದು ಫೋನ್ ಮಾಡಕ್ ಶುರು ಮಾಡುತ್ತು, ಮೆಸೇಜ್ ಕಳ್ಸಕ್ ಶುರು ಮಾಡುತ್ತು. ಏನೂ ಇಲ್ಲ, ಮೊದಲು ಕನೆಕ್ಟ್ ಆಗಿತ್ತು, ಆಮೇಲೆ ಅಟ್ಯಾಚ್ಮೆಂಟ್ ಶುರು ಆತು. ಏನೂ ಇಲ್ಲ, ಮೊದಲು ಸುಮ್ಮನೆ ನೋಡಿತ್ತು, ಈಗ ಬಯಸ್ತು. ಈಗ ನೀವು ನೋಡಿ, ಒಂದು ಕಾಲೇಜ್ನೊಳಗೆ 40 ಹುಡುಗರು ಇರ್ತಾರ, ಒಬ್ಬ ಕನ್ಯೆ ಹುಡುಗಿ ಅದಾಳಂದ್ರ ಈಗ 20 ಮಂದಿನೂ ಇಷ್ಟಪಡ್ತಾರಂದ್ರೆ 20 ಮಂದಿಗೆ ಲಗ್ನ ಆಗಕ್ಕಾಗತ್ತ? ಒಬ್ಬ ಲಗ್ನ ಅಕ್ಕನಷ್ಟ.
ಅಂದ್ರೆ ಮುಂದೆ ಇರುವ ಎರಡು ವಿಷಯಗಳೇನು ಅಂದ್ರ, ಮುಂದೆ 19 ಮಂದಿಗೆ ಆ ಹುಡುಗಿ ಸಿಗುದಿಲ್ಲ, ಕನ್ಯಾ ಸಿಗುದಿಲ್ಲ. ಒಬ್ಬನಿಗೆ ಸಿಕ್ತು. ಮೊದಲ ಬಯಸಿತ್ತು ಕಾಮ, ಅನ್ಫುಲ್ಫಿಲ್ಡ್ ಡಿಸೈರ್, ಬಯಕೆ. ನಾ ಬಯಸಿದ್ದು ಸಿಗ್ಲಿಲ್ಲಲ್ಲ, ಸಿಟ್ಟು ಬರಕ್ ಶುರು ಆತ್ ನೋಡ್ರಿ. ಸಿಟ್ಟು ಎಲ್ಲಿ ಉತ್ಪತ್ತಿ ಆಗ್ತೈತಿ ಅಂದ್ರೆ, ಏನೋ ಒಂದು ಬಯಸ್ತೀನಿ, ನಾ ಬಯಸಿದ್ದು ಸಿಗ್ಲಿಲ್ಲ, ಸಿಟ್ಟು ಶುರು ಆತು ಮನುಷ್ಯ. ಮತ್ತ ಸಿಟ್ಟು ಸಿಗದೆ ನನಗೆ ಬಯಸಿದ ವಸ್ತು ಸಿಗ್ಲಿಲ್ಲ ಅಂದ್ರೆ ನಾ ಏನ್ ಮಾಡ್ತೀನಿ ಅಂದ್ರ, ಇವು ಆಸಿಡ್ ಒಗೆದು ಅದೆಲ್ಲ ಮಾಡ್ತಾವಲ್ಲ, ಅದ ನಾ ಬಯಸೀನಿ ಸಿಕ್ಕಿಲ್ಲ ಅಷ್ಟ. ಏನು ನೋಡ್ಬೇಕದು ಮೋಹ ಶುರು ಆತ. ನಾ ಬಯಸಿದ ವಸ್ತು ಸಿಕ್ಕಿಲ್ಲಲ್ಲ, ಏನಾರ ಮಾಡಿ ಪಡ್ಕೋಬೇಕನ್ನೋದು ಮೋಹ. ಇದು ಹೆಂಗ್ ಪಡ್ಕೋಬೇಕಂತೀನಂದ್ರೆ ಏನಾರ ಮಾಡಿ ಪಡ್ಕೋಬೇಕು ನಾನು. ಏನ್ ಅವ್ರಿಗೆ ಏನ್ ಅವ್ರ ಬರ್ತ್ಡೇ ನೆನಪಿಟ್ಟು ಗಿಫ್ಟ್ ಕೊಡೋದೇನು, ಅವ್ರಿಗೆ ಹೋಟೆಲಿಗೆ ಕರ್ಕೊಂಡು, ಅವ್ರ ಅಪ್ಪನ ಬರ್ತ್ಡೇ ಗೊತ್ತಿಲ್ಲ, ಅವ್ರ ಅವನ ಹುಟ್ಟು ಹಬ್ಬ, ಅವ್ರ ಅಪ್ಪನ ಡೇಟ್ ಗೊತ್ತಿಲ್ಲ, ಅವ್ರದ್ದು ಮಾತ್ರ ಪಕ್ಕ ನೆನಪೈತೆ ಅವ್ರು. ಅವ್ರ ಫ್ರೆಂಡ್ಸ್ ಏನ್ರಿ ತಮ್ಮ ಒಂದು ಕಪ್ ಚಹಾ ಕುಡಿಸು ಅಂದ್ರೆ ನಿಮಗೇನ್ ಧಾಡಿ ಆಗೈತೆ ಅಂತಾರೆ. ಅವ್ರಿಗೆ ನೋಡಿದ್ರೆ ಏನ್ ಗಿಫ್ಟ್ ಕೊಟ್ಟಿದ್ದ ಕೊಟ್ಟಿದ್ದ ಹಂಗ ಎಷ್ಟು ಜನರಸ್ ಅದನಪ್ಪ ಇವ ದಾನಿ. ಒಂದು ಹುಡುಗ ಒಂದು ಗುಡಿ ಮುಂದ ಭಿಕ್ಷಾ ಕುಂತಿತ್ತಂತ, ಭಿಕ್ಷೆ ಬೇಡ್ತಿತ್ತು. ಅದು ಗುಡಿ ಮುಂದೆ ಏನು ಭಿಕ್ಷುಕರಂದ್ರೆ ತಿಳಿದಟ್ ಹಾಕಿ ಹೋಗ್ತಾರ. ಇವ 10 ರೂಪಾಯಿ ಕೊಡ್ರಿ, 10 ರೂಪಾಯಿ ಕೊಡ್ರಿ ಅಂತಿದ್ದ. ಅವ ಕೊಡವಂದ, ಅಲ್ಲೋ ಸುಮ್ಮನೆ ಕೊಟ್ಟಷ್ಟು ಇಸ್ಕೋಬೇಕು, ಭಿಕ್ಷುಕಾಗಿ 10 ರೂಪಾಯಿ ಕೇಳತ್ತೇನ್ ನೀನು? ಇಲ್ರಿ ನಮ್ದೊಂದು ಮೊಬೈಲ್ ಐತಿ, ಸಿಮ್ ರೀಚಾರ್ಜ್ ಮಾಡ್ಬೇಕಾಗೈತಿ, 10 ರೂಪಾಯಿ ಕೊಡ್ರಿ ಅಂತ. ಅವ ಅಂದ, ಅಲ್ಲ ಭಿಕ್ಷುಕಾಗಿ ಮತ್ತೆ 10 ರೂಪಾಯಿ ಇಟ್ಟಿ ಮೊಬೈಲ್ ಇಟ್ಟಿ ಏನ್ ನೀನು? ಏ ಇಲ್ರಿ, ನಾವು ಒಂದು ಹುಡುಗಿನ ಇಷ್ಟಪಟ್ಟಿವಿ, I am in love with a girl, ಒಂದು ಹುಡುಗಿನ ಇಷ್ಟಪಟ್ಟಿನಿ, ಅವ್ರಿಗೆ ಫೋನ್ಯಾಗ ಮಾತಾಡ್ಬೇಕು ನಾವು. ಅಲ್ಲೋ ಭಿಕ್ಷುಕಾಗಿ ಮೊಬೈಲ್ ಇಟ್ಟಿ ಭಿಕ್ಷುಕಾಗಿ ಒಂದು ಹುಡುಗಿಯನ್ನ ಭಿಕ್ಷುಕಾಗಿ ಹುಡುಗಿನ ಪ್ರೀತಿ ಮಾಡಿಯಾ ಅಂದ್ರವ್ರು. ನಾವು ಭಿಕ್ಷುಕರಾಗಿ ಹುಡುಗಿನ ಪ್ರೀತಿ ಮಾಡಿಲ್ರಿ, ಆ ಹುಡುಗಿನ ಪ್ರೀತಿ ಮಾಡಿದ ಮೇಲೆ ಭಿಕ್ಷುಕರಾಗಿವ್ ನಾವು ಅಂದ. ಅವರ ಮಾಡಿಸ್ಯಾರ ನಮಗೆ ಹೆಂಗ ಅವಾಗಿಂದನ ಇಲ್ಲಿ ಗುಡಿ ಮುಂದೆ ಅವರು ಕೂಡಿಸ್ಯಾರ ನಮಗೆ. ಏನು ಸೋ ಅಟ್ಯಾಚ್ಮೆಂಟ್, ಗ್ರೇಟ್ ಅಟ್ಯಾಚ್ಮೆಂಟ್ ಇದೆ ಅಷ್ಟು. ಅಂದ್ರ ಮೊದಲು ಬಯಕಿತ್ತು, ಸಿಗದಿದ್ದಕ್ಕ ಕ್ರೋಧ ಬಂತು, ಸಿಗದೇ ಇರ್ಲಿಲ್ಲ ಅಂದ್ರೆ ಹೆಂಗರ ಮಾಡಿದನ್ ಪಡ್ಕೋಬೇಕಂತ ಮೋಹ ಇದು ಅಂತಿರ್ತಾರ ನೋಡು. ಆಕಿ ಕಾಲಾಗ ನನ್ನ ಪ್ರಾಣ ಹೋಗ್ಲಿ ಅಂತಿರ್ತಾರ, ಅನ್ನೋದಿಲ್ಲ. ಎಲ್ಲಿ ಏನ್ ದೇವ್ರ ಮನ್ಯಾಗ ಅವ್ರ ಕಾಲಾಗ ಅಂದ್ರ ದೇವರು ನಿನಗೆ ಹುಟ್ಟಿಸಿ ನೀ ದೇವರಾಗೋ ಅಂದಾದ್ರೆ ಇನ್ನೊಬ್ಬರ ಕಾಲಾಗ ಪ್ರಾಣ ಹೋಗುವಷ್ಟು ಹೇಡಿ ಆತಲ್ಲ, ಇದೇ ಮೋಹ ನೋಡು. ಭಿಕ್ಷುಕ ಮಾಡುತ್ತಲ್ಲ ನಿನ್ನ, ಇದಕ್ಕೆ ಮೋಹ ಅಂತ ಕರೆದ್ರು. ಅಂದ್ರೆ this is how human feelings arise within the mind. ಕಾಮ, ಕ್ರೋಧ, ಮೋಹ, ಈ ಭಾವನೆಗಳ ಉತ್ಪತ್ತಿ ಹೆಂಗಾಗ್ತೈತೆ ಮನಸ್ಸಿನಲ್ಲಿ, ಇದು ತಿಳ್ಕೋಬೇಕಿದು ಶಾಸ್ತ್ರ ಅಷ್ಟೆ.
ಇದನ್ನು ಗೊತ್ತಿರ್ಬೇಕು ನಮಗಷ್ಟೆ. ಮೋಹ ಆತು, ಸಿಗಲಿಲ್ಲ ಅಂದ್ರೆ ಬುದ್ಧಿನಾಶ ಆತು. ಬುದ್ಧಿನಾಶ ವಿವೇಕವೇ ಕಳ್ಕೊಂಡ ಅಂದ್ರೆ ನೀವು ನೋಡಿ, ಸಿಟ್ಟು ಬಂತು ಅಂದ್ರೆ ದೊಡ್ಡ ಕ್ರಿಮಿನಲ್ ಲಾಯರ್ ಇರ್ತಾನೆ, ಕ್ರಿಮಿನಲ್ ಲಾ ಓದಿರ್ತಾನೆ. ಸಿಟ್ಟು ಬಂತು ಅಂದ್ರೆ ಹೆಂಡತಿಗೆ ಕೊಲೆ ಮಾಡ್ತಾನ ಅವನು. ಓದಿಲ್ಲೇನು, ಲಾ ತಿಳಿದಿಲ್ಲೇನು, ಲಾ ತಿಳಿದೈತಿ, ಕ್ರಿಮಿನಲ್ ಲಾ ಓದ್ಯಾನ. ಆದ್ರೆ ಸಿಟ್ಟಿನ ಕೈಯಾಗ ಬುದ್ಧಿ ಕೊಡಬೇಡ ಅನ್ನೋದಿಲ್ಲ ನಮ್ಮ ಹಿರಿಯರು. ಗ್ರಾಮೀಣ ವೇದ ನೋಡಿ ಎಷ್ಟು ಚಂದ ಐತಿದು. ಸಿಟ್ಟಿನ ಕೈಯಾಗ ಬುದ್ಧಿ ಕೊಡಬೇಡ ಅಂದ್ರೆ ವಿವೇಕಶೀಲದಿಂದ ವರ್ತನೆ ಮಾಡ ನೀನು. ಅದಕ್ಕೆ ಮನುಷ್ಯನಿಗೆ ಇದು ಗೊತ್ತಿರಬೇಕಷ್ಟೇ. ಈಗ ಎಲ್ಲವನ್ನು ಅನುಭವಿಸ್ಬೇಕು. ಈಗ ಇದು ಮನಸ್ಸಿನ ಗುಣಧರ್ಮ. ಒಂದು ಕುರ್ಚಿ ಇರ್ತೈತಿ, ಕುರ್ಚಿ ಸುಮ್ಮನೆ ನೋಡ್ತೈತಿ. ಯಾರ್ಯಾರು ಕುರ್ಚಿ, ಅಧಿಕಾರದ ದಾಹ ಮನುಷ್ಯನಿಗೆ. ಯಾರೋ ಕುರ್ಚಿ ಮೇಲೆ ಕುಂತವ್ರು ನೋಡ್ತೈತಿ. ಕುರ್ಚಿ ಮೇಲೆ ಕುಂತವ್ರು ನೋಡಿ ನಾವು ಒಂದ್ ದಿವ್ಸ ಹಿಂಗ ಕುರ್ಚಿ ಮೇಲೆ ಕೂಡ್ಬೇಕು, ಕೆಂಪನ ಕಾರ್ನ್ಯಾಗ ಓಡಾಡ್ಬೇಕಂತ ಅನಿಸೋದಿಲ್ಲ. ನೋಡ್ತು, ನೋಡಿದ ಕೂಡ್ಲೆ ಬಯಕೆ ಆತ್ ನೋಡ್ರಿ. ಬಯಕೆ ಆತು, ಎಲ್ಲ ಮಾರಿ ಅದು ಅವ್ರ ಕಾರ್ ಇವನ್ ತಲೆಯಾಗ ಪ್ರಿಂಟ್ ಶುರು ಆತದ ಮನಸ್ಸಿನಾಗ. ನಾವು ಒಂದ್ ದಿವ್ಸ ಹಿಂಗ ಊರಾಗ ಓಡಾಡ್ಬೇಕು. ಮತ್ತ ನಿಂತವ್ರೆಲ್ಲ ಗೆದ್ದಿತಾರ, ಒಬ್ರು ಗೆದ್ದಿತಾರ, 19 ಮಂದಿ ಸೋಲವ್ರಲ್ಲ. ಸೋತಿದ್ದಕ್ಕೆ ಸಿಟ್ಟು ಬಂತು ನೋಡಿ ಮನುಷ್ಯಾಗ, ತಾಳ್ಕೊಳಕ್ಕಾಗ್ಲಿಲ್ಲ, ತಾಪ ಶುರು ಆತು. ಒಂದ ಸೀಟ್ ಒಬ್ರ ಬರ್ಬೇಕಲ್ಲ, ಉಳಿದ 19 ಮಂದಿಗೆ ತ್ರಾಸ ಆತೀಗ, ತಾಪ ಆತ ಇಲ್ಲ ಮನಸ್ಸಿಗೆ. ಮತ್ತ ಅದನ್ನ ಏನಾರ ಮಾಡಿ ಇನ್ನೊಮ್ಮೆ ಪಡ್ಕೋಬೇಕಂತ ಹೊಲ ಮಾರ್ತ ಮನಿ ಮಾರ್ತ ಎಲ್ಲ ಮಾರಿ ಹೋತ್ ನೋಡ್ರಿ. ಇದು ವಿನಶ್ಯತೆ ಅಷ್ಟೇ. ಏನೋ ಒಂದು ಬಯಸಿತ್ತು ಕಾಮ, ಸಿಗಲಿಲ್ಲ, ಕ್ರೋಧ, ಬಯಕೆ ಸಿಗದಿರುವಿಕೆಯ ಮಧ್ಯದೊಳಗ ಕ್ರೋಧ ಉತ್ಪನ್ನ ಆತು, ಸಿಟ್ಟು ಬಂತು, ಮತ್ತದರ ಬೆನ್ನ ಹತ್ತೆ ಹೋತಲ್ಲ, ವಿನಶ್ಯತಿ ಅಷ್ಟೇ. ಏನ ಅಧಿಕಾರ ಮಾಡಬಾರ್ದು ಅಂತಲ್ಲ, ಇರ್ಬೇಕು, ಎಲ್ಲ ದುಡಿಬೇಕು, ಮಾಡಬೇಕು. ಕುರ್ಚಿ ಇರಬಾರ್ದಂತಲ್ಲ ಮನುಷ್ಯಾಗ, ಕುರ್ಚಿ ಇರಬೇಕು. ಕುರ್ಚಿ ಸಿಕ್ಕಾಗ ಸಮಾಜಕ್ಕೆ ಜಗತ್ತಿಗೆ ಕೆಲಸ ಮಾಡ್ತಿರ್ಬೇಕು, ಗೊತ್ತಿರ್ಬೇಕು. ಕುರ್ಚಿ ಮ್ಯಾಲ ನಾ ಕುಂತಿರ್ಬೇಕು, ಅದ್ರ ಕುರ್ಚಿ ಬಂದು ನನ್ನ ತಲೆಯಾಗ ಕುಂತಿರಬಾರ್ದು. ಇದೇ ಅಧ್ಯಾತ್ಮ, ಇದೇ ತಿಳ್ಕೊಳ್ಳೋದು ಮನುಷ್ಯ. ಆಧ್ಯಾತ್ಮ ಕುರ್ಚಿ ಮ್ಯಾಲ ಕುಂದ್ರಬೇಡ ಅಂತ ಹೇಳೋದಲ್ಲ, ಕುರ್ಚಿ ಮ್ಯಾಲ ನೀ ಕುಂದ್ರು, ಆದ್ರ ಕುರ್ಚಿ ನಿನ್ ತಲೆಯಾಗ ಕೂಡಿಸ್ಕೋಬೇಡ ಅಂತ ಹೇಳುವುದೇ ಅಧ್ಯಾತ್ಮ ಅಷ್ಟೆ. ಸಂಸಾರ ಮಾಡಬೇಡ ಅಂತ ಅಧ್ಯಾತ್ಮ ಹೇಳುವುದಿಲ್ಲ, ಸಂಸಾರ ಮಾಡು, ಆದ್ರೆ ಸಂಸಾರ ನಿನ್ ತಲೆಯಾಗ ತಗೊಂಡು ತಿರುಗಬೇಡ ಅಂತ ಹೇಳುವುದು ಅಧ್ಯಾತ್ಮ ಅಷ್ಟೆ. ಇದು ಮನಃಪ್ರಸನ್ನತ. ಮನಃಪ್ರಸನ್ನತೆಯೂ ಇರಬೇಕು. ಒಂದು ಕೋಪ ಇರ್ತದಲ್ಲ, ಕೋಪ, ಸಣ್ಣ ಕೋಪ ಎಷ್ಟು ತ್ರಾಸ ಮಾಡುತ್ತದ ಮನುಷ್ಯನಿಗೆ.